ಹಾಯ್ ಫ್ರೆಂಡ್ಸ್, ಸಡನ್ನಾಗಿ ಮತ್ತೆ ಸ್ಕ್ರೀನ್ ಮೇಲೆ ಬಂದ್ಬಿಟ್ಟಿದ್ದೀನಿ. ಬಟ್ ಇವತ್ತು ಯಾತಕ್ಕೋಸ್ಕರ ಬಂದೆ ಅಂತಂದರೆ, ಹದಿನೈದು ವರ್ಷದ ಹಿಂದಿನ ಒಂದು ಸಣ್ಣ ಕತೆ ಹೇಳೋದಕ್ಕೆ. ಏನು ಹದಿನೈದು ವರ್ಷ, ಹದಿನೈದು ಹದಿನೈದೇ ವರ್ಷ. ಈ ಹಿಂದಿನ ಕಾಲದಲ್ಲಿ ಹಳೆಯ ಸಿನಿಮಾಗಳು ನೀವು ನೋಡಿದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಮೂವೀಸಲ್ಲಿ ಹದಿನೈದು ವರ್ಷ ಹಿಂದೆ ಅಂದರೆ ಪಾಸ್ಟ್ಗೆ ಹೋಗ್ಬೇಕಾದ್ರೆ ಅವ್ರು ಒಂದು ಕೆಲಸ ಮಾಡ್ತಿದ್ರು. ಒಂದು ಚಕ್ಲಿ ಥರ ding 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 ಅಂತ ಹಿಂಗೆ ತಿರುಗಿಸ್ಬಿಟ್ಟು ಪಾಸ್ಟ್ ಸ್ಟೋರಿ ಹೇಳ್ಕೊಂಡು ಹೋಗೋರು. ನಾನು ಇವಾಗ ಹಂಗೆ ತಿರುಗಿಸ್ತಾ ಇದ್ದೀನಿ. ಹದಿನೈದು ವರ್ಷದ ಹಿಂದಕ್ಕೆ ಹೋಗಬೇಕು, ಚಕ್ಲಿ ತಿರುಗಿಸಿದ್ದೀನಿ. ಅಲ್ಲಿ ಹೋದರೆ ಏನಾಗ್ತಿತ್ತು ಅಂತಂದರೆ, ಹದಿನೈದು ವರ್ಷದ ಹಿಂದೆ ನಾನೊಂದು ತುಪ್ಪದ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ದೆ, ಸೇಲ್ಸ್ಮನ್ ಆಗಿರ್ತಿದ್ದೆ ಇದ್ದೆ. ಆ ಟೈಮಲ್ಲಿ ಏನಂದರೆ ಇನ್ನೂ ಮೊಬೈಲ್ಗಳು ತುಂಬ ಇರ್ತಕ್ಕಂಥವ್ರ ಜೋಬಿನಲ್ಲಿ ಮಾತ್ರ ಓಡಾಡ್ತಿತ್ತು. ಅದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, double one double zero, double three one zero, double three one five ಎಲ್ಲ ಕಲ್ ಸೆಟ್ಗಳು. ಆಮೇಲೆ ಸೋನಿನಲ್ಲಿ ಇಷ್ಟಿಷ್ಟೇ ಮೊಬೈಲ್ ಬರ್ತಿತ್ತು. ಒಳ್ಳೆ ಅದು ಹೆಂಗೆ ಮ್ಯಾಚ್ ಬಾಕ್ಸ್ಗಿನ್ ಮ್ಯಾಚ್ ಬಾಕ್ಸ್ ಸೈಜಲ್ಲಿ ಒಂದು ಮೊಬೈಲು ನಮ್ಮ ಅಣ್ಣನ ಹತ್ರ ಇತ್ತು. ಆಮೇಲೆ ಮೋಟ್ರೋಲಾ ಮೊಬೈಲ್ಗಳು ಅವೆಲ್ಲ, ಅದು ಮೋಟ್ರೋಲಾದು ಕೂಡ ಎಲ್ಲ ಗಟ್ಟಿ ಇಟ್ಟಿಗೆ ಕಲ್ಲುಗಳು ಇದ್ದಂಗೆ ಇರ್ತಿತ್ತು. ಅಂಥ ಮೊಬೈಲ್ಗಳಲ್ಲಿ ಏನಂತಂದರೆ ಕೆಲವುದ್ರಲ್ಲೆಲ್ಲ ಕೂಡ ಎಫ್ ಎಮ್ ಗಿಫ್ ಎಮ್ ಏನು ಏನು ಇನ್ನೂ ಬರ್ತಿರಲಿಲ್ಲ ಅದರಲ್ಲೆಲ್ಲ. ಆದರೆ ನಾನೇನಂದರೆ ಟ್ರಾವೆಲಲ್ಲಿ ಇರ್ತಿದ್ದೆ. ಮಂಡ್ಯ, ಮದ್ದೂರು, ಶ್ರೀರಂಗಪಟ್ಟಣ, ಆಮೇಲೆ ಈ ಕಡೆ ಕನಕಪುರ, ಆಮೇಲೆ ಬಿಡದಿ, ಆಲ್ಮೋಸ್ಟು ರಾಮನಗರ ಎಲ್ಲ ಬೈ ವಾಕ್ ಅಂಗಡಿ ಅಂಗಡಿ ವರ್ಕ್ ಮಾಡಿರ್ತಕ್ಕಂಥದ್ದು. ಆರ್ಡ್ರ್ಗಳು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ ಹೋಗ್ತಿದ್ದಿದ್ದು. ಕಂಪನಿಯಿಂದ ನಂಗೆ ಔಟ್ ಸ್ಟೇಷನ್ ಹಾಕ್ಬಿಟ್ಟಿದ್ರು. ಈ ಕಡೆ ಬಂದರೆ ಮುಳುಬಾಗಿಲು, ಕೋಲಾರ, ಚಿಂತಾಮಣಿ, ಆಮೇಲೆ ಅದು ಬಂಗಾರಪೇಟೆ, ಮಾಲೂರು, ಕೆ ಜಿ ಎಫ್ ಇಲ್ಲೆಲ್ಲ ಕೂಡ ಬೈ ವಾಕ್ ವರ್ಕ್ ಮಾಡಬೇಕು. ಪ್ರತಿ ಅಂಗಡಿಗೂ ಹೋಗಬೇಕು, ಪ್ರತಿ ಅಂಗಡಿಯವ್ರ ಜೊತೆ ಮಾತನಾಡಬೇಕು. ಅದು ಏನೋ ಆಗ ಆವಾಗಿನ ಒಂದು ಸಂದರ್ಭದಲ್ಲಿ ಹೇಗಿತ್ತು ಅಂತಂದರೆ, ಕಂಪನಿ ಊಟ ಕೊಡ್ತಾ ಇರ್ತಕ್ಕಂಥ ಕಂಪನಿ ಅದು, ಅದನ್ನು ಬೆಳೆಸಿದ್ರೇ ನಾವು ನಮ್ಮ ಜೀವನ ಅನ್ನೋಷ್ಟರ ಮಟ್ಟಿಗೆ ಅದು ನಮ್ಮದೇ ಅನ್ನೋ ರೀತಿಯಲ್ಲಿ ನಾವು ವರ್ಕ್ ಮಾಡ್ತಾ ಇರ್ತಕ್ಕಂಥದ್ದು. ಆ ಥರ ಒಂದು ತುಪ್ಪದ ಕಂಪ್ನಿಯಲ್ಲಿ ಕೆಲಸ ಮಾಡಬೇಕಾಗಿದ್ದು ಒಂದು ಸಣ್ಣ ಎಕ್ಸ್ಪೀರಿಯನ್ಸು ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಯಾರಿಗೆ ಇಂಟ್ರೆಸ್ಟ್ ಆಗಿದೆ ಅನ್ಸುತ್ತೋ ಅವ್ರು ಮಾತ್ರ ಕೇಳ್ತಾಯಿರಿ, ಖುಷಿ ಸಿಗುತ್ತೆ. ಇಂಟ್ರೆಸ್ಟ್ ಇಲ್ಲದೆ ಇರೋರು ದಯವಿಟ್ಟು ಇದನ್ನು ಕೇಳೋರ್ಗೆ ಅವಕಾಶ ಮಾಡಿಕೊಟ್ಬಿಡಿ. ನಿಮ್ಗೆಲ್ರಿಗೂ ಕೂಡ ನಂದೊಂದು ಸಣ್ಣ ನಮಸ್ಕಾರ. ಹಾಗೆ ಈಗ ಮುಂದುವರೆದ ಭಾಗದಲ್ಲಿ ಏನಪ್ಪ ಅಂತಂದರೆ, ಒಂದು ಎಫ್ ಎಮ್ ಈ ನೂರು ರೂಪಾಯಿಗೆ ಸಿಗ್ತಿತ್ತು ಅದು ಅದು ಎಫ್ ಎಮ್ಮು. ಅದಕ್ಕೊಂದು ಆ್ಯಂಟೆನಾ ಇರ್ತದೆ. ಇದು ಏನಾಗುತ್ತೆ ಅಂತಂದರೆ, ಈ ಆ್ಯಂಟೆನಾವನ್ನು ತೆಗೆದುಕೊಂಡು ನಮ್ಗೆ ಅದು ರನ್ನಿಂಗಲ್ಲಿ ಏನಾಗುತ್ತೆ, ಟ್ರಾವೆಲಲ್ಲಿ ಹ್ಯಾಂಡ್ಸ್ ಫ್ರೀ ಹಾಕ್ಕೊಂಡ್ರೆ ಆ್ಯಂಟೆನಾದಲ್ಲಿ ಎಫ್ ಎಮ್ ಬರೋ, ಅದು ನಾರ್ಮಲಾಗಿ ಎಫ್ ಎಮ್ ಬರೋದಿಲ್ಲ, ಕ್ಯಾಚ್ ಮಾಡೋಲ್ಲ ರನ್ನಿಂಗ್ ಬಸ್ ಇರಬೇಕಾದ್ರೆ. ಆ ಆ್ಯಂಟೆನಾನ ತೆಗೆದುಬಿಟ್ಟು ಅಲ್ಲೆಲ್ಲಾದರೂ ಕಬ್ಬಿಣ ಇದ್ದರೆ ಅದಕ್ಕೆ ಆ ಸೀಟ್ಗಿರ್ತಕ್ಕಂಥ ನಟ್ಗೋ ಬೋಲ್ಟ್ಗೋ ತಗಲ್ಸಿ ಹಾಡು ಕೇಳ್ತಕ್ಕಂಥ ವಿಚಿತ್ರ ಅಭ್ಯಾಸಗಳು. ಇವತ್ತು ಅವೆಲ್ಲ ನೆನೆಸ್ಕೊಂಡ್ರೆ ಹದಿನೈದು ವರ್ಷದ ಹಿಂದಿನ ಬ್ಲ್ಯಾಕ್ ಆ್ಯಂಡ್ ವೈಟ್ ಸೀನ್ಗಳೆಲ್ಲ ಕಾಮಿಡಿಯಾಗಿರ್ತದೆ. ಬಟ್ ಆದರೂ ಅದನ್ನು ಅದ್ಭುತವಾಗಿ ಎಂಜಾಯ್ ಮಾಡಿದಂಥ ದಿನಗಳು. ಅದಕ್ಕೆರಡು ಶೆಲ್ ಹಾಕಬೇಕು, ಅದು ಖಾಲಿ ಆಗೋದು.
ಇಷ್ಟಕ್ಕೂ ಈ ಎಫ್ ಎಮ್ಮಿಂದ ಏನಾಯಿತು ಅದರ ವಿಷಯಕ್ಕೆ ಬರ್ತೀನಿ ನೋಡಿ, ಹೇಳ್ತೀನಿ. ಒಂದಿನ ಹೀಗೆ ಎಫ್ ಎಮ್ ಅನ್ನು ಕೇಳಬೇಕಾಗ್ತಂದ್ರೆ ನಂಗೆ ಆ ಚಾನಲ್ ಹೆಸರು ಗೊತ್ತಿಲ್ಲ, ಬಟ್ ಅದರಲ್ಲಿ ಒಂದು ಕಾಂಪಿಟೇಷನ್ ಇತ್ತು. ಏನಂತಂದರೆ ಅವರು ಒಂದು ಬ ತುಂಬ ಅದ್ಭುತವಾದ ಪ್ರೋಗ್ರಾಮ್ ಅದು. ಒಂದು ಹುಡುಗಿ ಇಬ್ಬರು ಹುಡುಗರಿಗೆ ಕಾಂಟ್ಯಾ ಕಾಂಟ್ಯಾಕ್ಟ್ ಮಾಡಿಸ್ತಾರೆ, ಅವ್ರು ಕನೆಕ್ಟ್ ಮಾಡಿಸ್ತಾರೆ. ಆ ಹುಡುಗಿ ಆ ಇಬ್ಬರು ಹುಡುಗರು ಏನಂತಂದರೆ ಅಲ್ಲಿ ಅವ್ರು ಏನೋ ಒಂದು ಟಾಸ್ಕ್ ಕೊಡ್ತಾರೆ, ಅವರು ವಿನ್ ಆಗಬೇಕು. ಆ ಟಾಸ್ಕಲ್ಲಿ ಯಾರು ವಿನ್ ಆಗ್ತಾರೋ ಅವ್ರಿಗೆ ಪ್ರೈಸ್ ಕೊಡ್ತಾರೆ. ಅದು ಏನಾದರೂ ಆಗಿರ್ಬೋದು, ಅವರು ಅದೇನು ಕೊಡ್ತಿದ್ರೋ ಗೊತ್ತಿಲ್ಲ. ಈ ಎಫ್ ಎಮ್ ಕೇಳೋ ಹುಚ್ಚಿದ್ದ ನನಗೆ ಒಂದು ಸಲ ಸಡನ್ನಾಗಿ ಏನಾಯಿತು ಅಂತಂದರೆ, ಇದರಲ್ಲಿ ನಾನು ಯಾಕೆ ಪಾರ್ಟಿಸಿಪೇಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಆ ಚಾನಲ್ ನಂಬರ್ಗೆ ಫೋನ್ ಮಾಡ್ತೇನೆ. ಆ ಮಾಡಿದಾಗ ಏನಂತಂದರೆ, ವಿಶೇಷವಾಗಿ ಅವತ್ತೇನಂತಂದರೆ ನಮಗೆ ಕೊಟ್ಟಿದ್ದ ಟಾಸ್ಕ್ ಬಂದ್ಬಿಟ್ಟು ಆ ಹುಡುಗಿಯನ್ನು ಪ್ರಪೋಸ್ ಮಾಡಬೇಕು. ಆ ಹುಡುಗಿ ನಮ್ಮಿಬ್ಬರಲ್ಲಿ ಯಾರನ್ನಾದರೂ ಒಬ್ಬರನ್ನ ಯಾರು ಚೆನ್ನಾಗಿ ಮಾತಾಡ್ತಾರೋ ಅವ್ರನ್ನ ಒಪ್ಕೋಬೇಕು. ಈ ಟಾಸ್ಕ್ ಏನಾಯಿತು ಅಂತಂದರೆ, ಇನ್ ಫೋನ್ ಮಾಡಿ ಆಗೋಗಿದೆ, ಇನ್ನು ನಾನು ಅದಕ್ಕೆ ಪಾರ್ಟಿಸಿಪೇಷನ್ ಮಾಡಲೇಬೇಕು, ಆ ಹುಡುಗಿಯ ಮನವನ್ನು ಗೆಲ್ಲಲೇಬೇಕು. ಸರಿ ಆಯಿತು, ಆಗಿದ್ದಾಗೋಗ್ಲಿ ಅಂತ ಹೇಳ್ಬಿಟ್ಟು ಆ ಹುಡುಗಿ ಅವರು ಯಾರಿರ್ತಾರೆ ಆ ಒಂದು ಚಾನಲ್ ಹೋಲ್ಡರ್, ಅವರು ಆ್ಯಂಕ್ರಿಂಗ್ ಮಾಡ್ತಾ ಇರ್ತಕ್ಕಂಥವ್ರು, ಅವ್ರು ತುಂಬ ಫೇಮಸ್ ಅವರು. ಅವ್ರೇನು ಮಾಡೋದು ಅಂದರೆ ಕನೆಕ್ಟ್ ಮಾಡಿಸ್ಬಿಟ್ಟು ಕೊಟ್ಟರು. ಸರಿ ಆಯಿತು. ಅವರು ಇನ್ನೊಂದು ಫಸ್ಟು ಹುಡುಗ, ಆ ಹುಡುಗ ಏನೋ ಮಾತಾಡ್ದ, that is finished. ನನ್ನ ಕಡೆಗೆ ಬಂತು. ಏನು ಟಾಪಿಕ್ ಕೊಟ್ಟಿದ್ರು ಅಂತಂದರೆ, ಆ ಹುಡುಗಿನ ನೀನು ಹೆಂಗಾದ್ರೆ ಕನ್ವಿನ್ಸ್ ಮಾಡು, ಅವ್ರನ್ನ ವಿನ್ ಆಗಬೇಕು. ಸರಿ, ನಾನು ಹೇಳಿದೆ, ಹಿಂಗೆ ಮಾತಾಡಿದ್ದು. ನನಗೆ ಎಷ್ಟು ಜ್ಞಾಪಕ ಇದೆ ಸ್ವಲ್ಪ ಅದ್ರ ಬದಲು ಈ ಕ್ಷಣಕ್ಕೆ ನನಗೆ actually I am just remembering all those moments, life ಹೇಗಿರುತ್ತೆ ಅನ್ನೋದಕ್ಕೆ. ಆ ಹುಡುಗಿಗೆ ಹೀಗೆ ಹೇಳಿದೆ, ಅಲ್ಲ ಕಣಮ್ಮ, ದಿನಾ ನಿನ್ನ ಹಿಂದೆ ಬರ್ತಾ ಇದ್ದೀನಿ, ಒಂದಿನ ಆದರೂ ನನ್ನನ್ನು ನೋಡಬಾರ್ದ ನೀನು? ಪ್ರತಿದಿನ ದೇವಸ್ಥಾನಕ್ಕೆ ಬರ್ತೀಯ. See, this is imagination actually. ಅಲ್ಲಿ ಆ ಹುಡುಗಿನ ಯಾವ ರೀತಿ ಕನ್ವಿನ್ಸ್ ಮಾಡ್ತೀನಿ ಅನ್ನೋದಕ್ಕೆ. ದಿನ ನಿನ್ನ ಹಿಂದೆನೇ ಓಡಾಡ್ತಿದ್ದೀನಿ, ನೀನು ಒಂದ್ಸಲನೂ ನೀನು ನನ್ನ ನೋಡೋದಿಲ್ವಲ್ಲ, ಎಷ್ಟು ದಿನ ಅಂತ ನೀನು ಹಿಂದೆ ಓಡಾಡಬೇಕು? ಸರಿ ಹೋದರೆ ಹೋಗಲಿ, ಹೇಗೂ ಬಂದಿದ್ಯಾ, ಹೇಗೂ ಮಾತಾಡ್ತಿದ್ದೀನಿ, ತಗೋ, ಅಷ್ಟು ಕಷ್ಟಪಟ್ಟು ಆ ಕ್ಯೂನಲ್ಲಿ ನಿಂತ್ಕೊಂಡಿದ್ದೆ, ಕೊನೇನಲ್ಲಿ ಸಿಕ್ತು ನನಗೆ ಈ ಕಪ್ಪು ಪ್ರಸಾದ, ಇದನ್ನಾದರೂ ತಿನ್ನು, ನೀವು ಒಪ್ಕೊಳ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಚೆನ್ನಾಗಿರೋ ಅಷ್ಟೇ ಸಾಕು, ಇಷ್ಟೇ ಫಿನಿಶು, ನಮ್ಗೆ ಇಷ್ಟು ಟೈಮ್ ಅಂತಿರುತ್ತೆ, ಅಷ್ಟರಲ್ಲಿ ಅದನ್ನು ಮುಗಿಸ್ಬೇಕು, ಇಷ್ಟೇ ಹೇಳಿದ್ದು. ಆ ಇದ್ರಲ್ಲಿ ಏನು ಮಾಡಿದ್ಲು ಅಂದ್ರೆ, ಆ ಹುಡುಗಿ ಕನ್ವಿನ್ಸ್ ಆಗ್ಬಿಟ್ಟು, ಎಸ್ ಇವ್ರು ಹೇಳಿದ್ದು ನನಗೆ ಹಿಡಿಸ್ತು, I am convinced with him. ಅದು it's it's not A ಅಂದರೆ ಅದರಲ್ಲಿ ಗೆಲುವಿನ ಪ್ರಶ್ನೆ ಅಲ್ಲ, I convinced ಅಂದರೆ ಅವ್ರು ಹೇಳಿದ್ದನ್ನು ನಾನು ಒಪ್ಪಿಕೊಂಡೆ ಅನ್ನೋ ಒಂದು ಭಾವನೆಯಲ್ಲಿ ಆ ಹುಡುಗಿ ನನಗೆ ವಿನ್ನಿಂಗ್ ಕೊಟ್ಲು. I am just remembering that girl actually. ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಘಟನೆ. I don't know where she is, but I am recalling that particular moment. ಭಾಳ ಅದ್ಭುತವಾದ ಘಟನೆ ಅದು ನನ್ನ ಲೈಫ್ನಲ್ಲಿ. ಅದು ಯಾಕೆ ಈ ವಿಚಾರ ಬಂತು ಅಂತಂದರೆ, ಅದು ಆ ಒಂದು ಘಟನೆ ಮರೆಯೋಕ್ಕಾಗದೇ ಇರತಕ್ಕಂಥದ್ದು.
It's convince, it's win, I don't know whether it is I won her, ಅಂದರೆ ಅವ್ರನ್ನ ನಾನು ಗೆದ್ದನ ಮನಸ್ಸಿನಲ್ಲಿ ಅಥವಾ ನಾನು ಕನ್ವಿನ್ಸ್ ಮಾಡೋದನ್ನ, ಬಟ್ ಎರಡೂ ಬೇರೆ ಬೇರೆ. ಆ ಮೊಮೆಂಟ್ಗೆ ನಾವು ಆಡೋ, ಅಂದರೆ ಇದು ಇಂಟೆನ್ಷನಲಿ ನಡೆದಿದ್ದಲ್ಲ, ಬೈ ಬೈ ಒಂದು ಯಾವುದೋ ಒಂದು ಘಟನೆ ಅಚಾತುರ್ಯವಾಗಿ ಏನೋ ಒಂದು ಕನೆಕ್ಟ್ ಮಾಡಿದ್ರೆ ನನಗೆ ಇಂಥದ್ದು ಒಂದು ಟಾಸ್ಕ್ ಕೊಟ್ಟು ಆಮೇಲೆ ವಿನ್ ಆದೆ. ಈ ಒಂದು I am not go, ಅಂದರೆ ಆ ಒಂದು ಸ್ಥಳಕ್ಕೆ, ಆ ಆ ಒಂದು ಕಾಂಪಿಟೇಷನ್ ಇಟ್ಟಂಥ ಒಂದು ಎಫ್ ಎಮ್ ಚಾನಲ್ಗೆ ನಾನು ಹೋಗಿ ಅವ್ರು ಪ್ರೈಸ್ ಮನಿ ತೊಗೊಳೋದಕ್ಕೆ ಹೇಳಿದರು, ಪ್ರೈಸ್ ಸಮಥಿಂಗ್ ಅವರು ಅದನ್ನು ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದರು. But I am not interested about that. ನನಗೆ ಟೈಮ್ ಇರಲಿಲ್ಲ. ನಾನು ಅದಕ್ಕೆ ಹೋಗಬೇಕು ಅಂದ್ಕೊಂಡೆ, ಹೋಗೋಕ್ಕೂ ಆಗಲಿಲ್ಲ. ಯಾಕೆಂದರೆ ನಾನು ಹೇಳಿದ್ನಲ್ಲ, ಆವಾಗೆಲ್ಲ ಬೆಳಗ್ಗೆ ಐದು ಗಂಟೆಗೆ ಆರು ಗಂಟೆಗೆ ಬಸ್ ಹತ್ತಬೇಕು, ಬ ಬಿ ಟಿ ಎಸ್ ಬಸ್ ಹತ್ಕೊಂಡು ಮೆಜೆಸ್ಟಿಕ್ ಹೋಗಿ ಅಲ್ಲಿಂದ ಇನ್ನೆಲ್ಲೋ ಬಸ್ಗಳು ಕ್ಯಾಚ್ ಮಾಡ್ಕೊಂಡು, ಈಗಿದ್ದಂಗೆ ಅದು ಮೈಸೂರು ಬಸ್ ಸ್ಟ್ಯಾಂಡ್ ಇಲ್ಲಿರಲಿಲ್ಲ ಆಗೆಲ್ಲ, ಎಲ್ಲದಕ್ಕೂ ಮೆಜೆಸ್ಟಿಕ್ಗೆ ಹೋಗಬೇಕಾಗಿತ್ತು. ಎಂಥ ಅದ್ಭುತವಾದ ದಿನಗಳು, ಎಂಥ ಅದ್ಭುತವಾದ ಕ್ಷಣಗಳು. Everything is different. ಅದನ್ನು ಅನುಭವಿಸತಕ್ಕಂಥ ವಿಧಾನದಲ್ಲಿದೆ ಅನ್ನೋದಕ್ಕೆ ಇದನ್ನು ಹೇಳಿದೆ. ಹೇಳ್ಕೋಬೇಕು ಅನ್ನಿಸ್ತು, ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಅಂಥ ಒಂದೊಳ್ಳೆಯ ಕಾರ್ಯಕ್ರಮ ಅವರು ಮಾಡ್ತಾ ಇರ್ತಕ್ಕಂಥದ್ದು. Everything is good. ಒಂದು ಸಣ್ಣ ಕತೆ, ಊಹಾತ್ಮಕ ಕತೆ, ಸತ್ಯ ಕತೆ, ನಡೆದಂಥ ವಿಚಾರ ಒಂದು ಊಹೆಯ ರೂಪದಲ್ಲಿ. ಹಿಡಿಸಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಿಡಿಸ್ಲಿಲ್ಲ ಅಂದರೆ ಕೇಳಿದ್ದಕ್ಕೆ ಧನ್ಯವಾದಗಳು. ನಾನು ಮಾತಾಡೋದೇ ಹೀಗೆ ಖುಷಿಗೋಸ್ಕರ. ಎಲ್ಲರೂ ಖುಷಿಯಾಗಿರಿ. ಸರ್ವೇ ಜನ ಸುಖಿನೋ ಭವಂತು.